ಕನ್ನಡ ಬೋರ್ಡ್ಗಳ ಬಗ್ಗೆ ಸರ್ ಏನು?
ಈಗಾಗಲೇ ನಮ್ಮ ಕನ್ನಡ ಸಂಘದವರು ಉಡುಪಿ ಜಿಲ್ಲೆಯವರು ಬಂದು ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಕನ್ನಡ ಬದಲು ಇಂಗ್ಲೀಷ್ ಇರುವಂಥ ಬೋರ್ಡ್ಗಳನ್ನು ಬದಲಾವಣೆ ಮಾಡಲಿಕ್ಕೆ ಅವರು ಮನವಿ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಆರೋಗ್ಯ ಅಧಿಕಾರಿಗಳು ಮತ್ತು ಸೂಪರ್ವೈಸರ್ಗಳು ಇಡೀ ನಗರ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಅಂಗಡಿ, ಮಾಳಿಗೆಗಳು, ಕಮರ್ಷಿಯಲ್ ಅಂಗಡಿಗಳು ಮತ್ತು ಹೋಟೆಲ್ಗಳಿಗೆ ಭೇಟಿ ನೀಡಿ ಈಗಾಗಲೇ ಆ ಕನ್ನಡವನ್ನು ಕಡ್ಡಾಯವಾಗಿ ಶೇಕಡ 60ರಷ್ಟು ಬೋರ್ಡ್ಗಳಲ್ಲಿ ನಮೂದಿಸಿ ಅಳವಡಿಸಬೇಕು, ಇಲ್ಲದಿದ್ದರೆ ಅವೆಲ್ಲವನ್ನು ನಾವು ತೆರವು ಮಾಡ್ತೀವಿ ಎಂಬುದಾಗಿ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಹಂತ ಹಂತವಾಗಿ ಈ ಕಾರ್ಯವನ್ನು ಸುಮಾರು ಒಂದು ತಿಂಗಳಿಂದ ಈಗ ಮಾಡ್ತಾ ಇದ್ದೀವಿ. ಹಂತ ಹಂತವಾಗಿ ಎಲ್ಲವನ್ನ ಕನ್ನಡ ಫಲಕಗಳನ್ನು ಹಾಕಲಿಕ್ಕೆ ನಿರ್ದೇಶನ ಕೊಟ್ಟಿದ್ದೀವಿ ಮತ್ತು ಕಂಟಿನ್ಯೂ ಆಗಿ ಅದನ್ನು ನಿರಂತರವಾಗಿ ಮಾಡಿ ಕನ್ನಡ ಬೋರ್ಡ್ಗಳನ್ನು ಸಂಪೂರ್ಣವಾಗಿ ಕನ್ನಡ ಉಡುಪಿ ನಗರದ ವ್ಯಾಪ್ತಿಯಲ್ಲಿ ವ್ಯಾಪಾರಸ್ಥರು ಹಾಕಬೇಕೆಂಬುದಾಗಿ ಈಗಾಗಲೇ ತಿಳುವಳಿಕೆ ಕೊಟ್ಟಿದ್ವಿ. ಸುಮಾರು ಒಂದು ಶೇಕಡ 20% ಆಗಿದೆ. ಇನ್ನೂ ಪ್ರತಿಯೊಂದು ಅಂಗಡಿಗಳಿಗೆ ಭೇಟಿ ಕೊಡ್ತಾ ಇದ್ವಿ. ಸಂಪೂರ್ಣವಾಗಿ ಅವನ್ನು ನಾವು ಮಾಡ್ತೀವಿ. ಸರ್ಕಾರದ ನಿಯಮಾವಳಿ ಪ್ರಕಾರ ಅನುಷ್ಠಾನಕ್ಕೆ ತರ್ತೀವಿ ಅದನ್ನು.